ನರೇಂದ್ರ ಮೋದಿಜಿಯವರು ಒಂದಾಗಿ ದೇಶದ ಸಲುವಾಗಿ, ದೇಶದ ಅಭಿವೃದ್ಧಿ ಒಂದಾಗಿದ್ದಾರೆ. ಅದಕ್ಕೆ ನಾನು ದೇವೇಗೌಡರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಮುಕ್ತ ಮನಸ್ಸಿನಿಂದ, ತೆರೆದ ಮನಸ್ಸಿನಿಂದ ಸ್ಟ್ರೇಟ್ ಫಾರ್ವರ್ಡ್ ಮಾತಾಡಿದ ನಮ್ಮ ಶರಣಗೌಡರು ಅವ್ರು ಹೇಳಿದ್ರು,
హలో. ఏమామా?
ಅವ್ರು ಇದ್ದಿದ್ದನ್ನ ಹೇಳಿದ್ರು. BL Santosh G ಅಂತವರು ಇವರ ತಾಕತ್ ಗೊತ್ತಿದೆ ಅವರಿಗೆ,
yeah. ఫోనా? లేదు లేదు.
ನಮ್ಮ ಶರಣಗೌಡರ ತಾಕತ್ ಗೊತ್ತಿದೆ.
యా ఫోన్ అంటది.
ಅವ್ರ ಮನೆಗೆ ಹೋಗಿ ವಿನಂತಿ ಮಾಡಿಕೊಂಡ್ರು.
నేను చెప్పలేదు పొద్దున్నే ఫోన్ అంటలేదు వదినకి.
ಇವತ್ತು ವಿಜೇಂದ್ರ ಅವರು, ದೇವೇಗೌಡರು, HD Kumaraswamy ಅವರು ಎಲ್ಲರೂ ಇವತ್ತು ನಮ್ಮ ಶರಣಗೌಡರ ಮೇಲೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ.
యా.
ಆ ನಿರೀಕ್ಷೆ 100% ಪೂರ್ತಿ ಆಗ್ತದೆ, ನನ್ಗೆ ಗ್ಯಾರಂಟಿ ಇದೆ.
తర్వాత చేస్తా నేను ఇక్కడ మీటింగ్లో ఉన్నాను.
ಈಗಾಗಲೇ ನನಗೆ ಸಂದೇಶ ಬಂದಿದೆ ನಿನ್ನೆಯಿಂದ, ಪ್ರತಿ ಬೂತಿಗೆ JDS ಕಾರ್ಯಕರ್ತರು 20-20 ಜನರು ಹೋಗಿ ಬೂತಿನ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ ಈಗಾಗಲೇ ನಮಗೆ ಇನ್ಫಾರ್ಮೇಶನ್ ಫೀಡ್ಬ್ಯಾಕ್ ಬಂದಿದೆ.
గున్మిట్కల్లో ఉన్నాము. గున్మిట్కల్లో ఉన్నాము, తర్వాత చేస్తా. గున్మిట్కల్లో ఉన్నాము, తర్వాత చేస్తా.
ಬಂಧುಗಳೇ, ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ. ನಾನು ಒಬ್ಬ ಹಿಂದೂ ದಲಿತ ಬಂಜಾರ ಸಮಾಜ ಹುಟ್ಟು ಬಂದೆ. ನಾನು ಇವತ್ತು ನಮ್ಮ ಶರಣಗೌಡರು ಎಲ್ಲ ಸಮುದಾಯಗಳನ್ನು ತಗೊಂಡು ಹೋಗ್ತಾರೆ, ನಾವು ಕೂಡ ಎಲ್ಲರಿಗೂ ತಗೊಂಡು ಹೋಗ್ತೀವಿ. ಇವತ್ತು ನಾನು ಶರಣಗೌಡರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಬಸವೇಶ್ವರ ಹೆಸರಿನಲ್ಲಿ ಹಾಗೂ ಶಿವಲಾಲ್ ಮಹಾರಾಜರ ಹೆಸರಿನಲ್ಲಿ ನಮ್ಮ ವಿಧಾನಸೌಧದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಏಕೈಕ ನಾಯಕ ಅಂದ್ರೆ ಇವತ್ತು ಶರಣಗೌಡ. ನಮ್ಮ ಭಾರತ ದೇಶದ ಬಂಜಾರ ಸಮುದಾಯ ಎಂದೂ ಶರಣಗೌಡರಿಗೆ ಮರೆಯಲ್ಲ, ಅವರಿಗೆ ದೇವರ ರೂಪದಲ್ಲಿ ಕಾಣ್ತಾ ಇದ್ದಾರೆ ಬಂಧುಗಳೇ. ನಾವು ನನಗ್ ಗೊತ್ತಿದೆ, ಕೆಲವರಿಗೆ ಇಲ್ಲಿ ಏನ್ ಬೇಜಾರಾಗ್ತದೆ ಗೊತ್ತಿಲ್ಲ, ಕೆಲವು ಮಾತಾಡಬೇಕಾಗ್ತದೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಮ್ಮ ಈ ಗುರ್ಮಿಟ್ಕಲ್ದವರು 8 ಬಾರಿ MLA ಮಾಡಿ, 8 ಅಂದ್ರೆ 40 ವರ್ಷ MLA ಮಾಡಿ ಅವರಿಗೆ ಆಲ್ ಇಂಡಿಯಾ ಕಾಂಗ್ರೆಸ್ ಹೈ ಕಮಿಟಿ ಅಧ್ಯಕ್ಷ ಮತ್ತು ದೊಡ್ಡ ಪೋಸ್ಟ್ ಕೊಡ್ಲಿಕ್ಕೆ ನೀವು ಕಾರಣರು, ಈ ನಮ್ಮ ಗುರ್ಮಿಟ್ಕಲ್ ಕಾರಣ ಆಗಿದೆ ಬಂಧುಗಳೇ. ಆದರೆ ವಿಚಾರ ಮಾಡ್ರಿ, ಇವತ್ತು ಗುರ್ಮಿಟ್ಕಲ್ಲಿನಲ್ಲಿ 30-40 ವರ್ಷ ಹಿಂದೆನೆ CBSE ಶಾಲೆ ಮಾಡಬೇಕಾಗಿತ್ತು, CBSE ಶಾಲೆ ಮಾಡಬೇಕಾಗಿತ್ತು, ITI ಕಾಲೇಜ್ಗಳು, ಇಂಜಿನಿಯರಿಂಗ್ ಕಾಲೇಜ್ಗಳು, ಮೆಡಿಕಲ್ ಕಾಲೇಜ್ ಮಾಡಬೇಕಾಗಿತ್ತು. ಆದ್ರೆ ನೀವು ನಿಮ್ಮ ಶಕ್ತಿ ತಗೊಂಡು, ನಿಮ್ಮ ಶಕ್ತಿ, ನಿಮ್ಮ ಪೊಲಿಟಿಕಲ್ ಪವರ್ ತಗೊಂಡು ಅವರು CBSE ಶಾಲಿ ಯಲಂಕಾದಾಗ ಮಾಡ್ಯಾರ, ಪ್ರಿಯಾಂಕ್ ಖರ್ಗೆ ಅದಕ್ಕೆ ಚೇರ್ಮನ್ ಅದ. ಯಾಕೆ ಅವ್ರಿಗೆ ನಮ್ ಗುರುಮಿಟ್ಕಲ್ದಾಗ ಮಾಡ್ಲಿಕ್ಕೆ ಆಗ್ಲಿಲ್ಲ?
ಇವತ್ತು ಕೋಲಿ ಸಮಾಜದವರು, ಲೆಫ್ಟ್ ಕಮ್ಯುನಿಟಿ, ರೈಟ್ ಕಮ್ಯುನಿಟಿ ಎಲ್ಲ ಬಡವರು, ಬಂಜಾರ ಸಮಾಜದವರು, ಅವರಿಗೆ 40 ವರ್ಷ ನೀವು ಶಕ್ತಿ ಕೊಟ್ಟಿರಿ. ಆದರೆ ನಾನು ಇವತ್ತು ಬೆಳಿಗ್ಗೆ ಒಂದು 20 ಮನೆಗೆ ಹೋಗಿ ಬಂದೆ, ಅವ್ರ ಬಡತನ ನೋಡಿದೆ, ಬಹಳ ಕಷ್ಟದಿಂದ ಜೀವನ ಮಾಡ್ತಾ ಇದ್ದಾರೆ ಬಂಧುಗಳೇ. ನಾವು ಇವತ್ತು HD Kumaraswamy ಅವರು, ನಮ್ಮ ಶರಣಗೌಡ ಕಂದಕೂರ್ ಅವರು, ನಾವು ಎಲ್ಲರೂ ಕಲ್ತೆ ಹೆಚ್ಚಿನ ಆದ್ಯತೆ ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೇನೆ, ಹೆಚ್ಚಿನ ಆದ್ಯತೆ ನಮ್ಮ ಗುರುಮಿಟ್ಕಲ್ ಕ್ಷೇತ್ರ ಕೊಡ್ತೀನಿ ಅಂತ ಹೇಳಿ ನಿಮ್ಗೆ ಮಾತು ಕೊಡ್ತೀನಿ ಬಂಧುಗಳೇ. ಶರಣಗೌಡರಿಗೆ ಆಶ್ವಾಸನೆ ಕೊಡ್ತೀನಿ, ನಮಗೆ ಭರೋಸಾ ಮಾಡ್ರಿ ಗೌಡ್ರೆ, ನೀವು ಹೆಂಗ್ ಮಾತು ಕೊಟ್ರಿ ನಾವು ಮಾತು ತಪ್ಪಲ್ಲ, ನಾವು ನೀವು ಕಲ್ತೆ ಇವರಿಗೆ ನೀವು ಕಡೆ ಚೂರ್ ಮತ್ತೆ ಬೇರೆ ಬೇರೆ ಹೇಳಿ ಈಗಾಗಲೇ ನಾರಾಯಣ ರಾಣೆ ಅವರಿಗೆ MSME ಮಂತ್ರಿ ಅವರಿಗೆ ಮಾತಾಡಿದ್ದೀವಿ ನಾವು. ನಾನು ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಕಲ್ತೆ, ನಾವೆಲ್ಲ ಕಲ್ತೆ ಇಲ್ಲಿ ನಿಮ್ಗೆ ಒಳ್ಳೆ ಉದ್ಯೋಗ ಕೊಡುವ ಅವಕಾಶ ನಾವು ಮಾಡಿಕೊಡ್ತೀವಿ ಬಂಧುಗಳೇ. ಎರಡನೇದು, ಈಗಾಗಲೇ ನಮ್ಮ ಗುಳೆ ಹೋಗೋದು ಎಲ್ಲಕ್ಕಿಂತ ಜಾಸ್ತಿ ನಮ್ಮ ಗುರುಮಿಟ್ಕಲ್ ಕ್ಷೇತ್ರದಿಂದ. ಇವತ್ತು ಯಾದಗಿರಿ ರೈಲ್ವೆ ಸ್ಟೇಷನ್ ಅಲ್ಲಿ ಹೆಚ್ಚಿನ ಜನ ಟಿಕೆಟ್ ಎಲ್ಲಿ ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಟಿಕೆಟ್, ಜನರಲ್ ಟಿಕೆಟ್ ಮುಂಬೈಗೆ ತಗೊಳ್ಳೋರು ನಮ್ಮ ಗುರುಮಿಟ್ಕಲ್ ಕ್ಷೇತ್ರದ ಜನ ಯಾದಗಿರಿ ರೈಲ್ವೆ ಸ್ಟೇಷನ್ ಮುಂಬೈ ಹೋಗ್ಲಿಕ್ಕೆ, ಅದು ರೆಕಾರ್ಡ್ ನಮ್ಮ ಹತ್ರ ಇದೆ. ಕೊರೋನಾ ಬಂದಾಗ ನಾವು ಪೂರ್ತಿ ಇನ್ಫಾರ್ಮೇಶನ್ ತಗೊಂಡಿದ್ದೀವಿ, ಇಲ್ಲಿಂದ ಎಷ್ಟು ಜನ ಗುಳೆ ಹೋಗ್ತಾ ಇದ್ದಾರೆ. ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ವರ್ಕರು, ಪೊಲೀಸರು ಚೆಕ್ ಪೋಸ್ಟ್ ಅಲ್ಲಿ ಲಿಸ್ಟ್ ತಗೊಂಡು ಇಲ್ಲಿ ಕ್ಷೇತ್ರದ ಜನರು ಗುಳೆ ಹೋಗೋದು ಲಿಸ್ಟ್ ಇದೆ, ವಲಸೆ ಹೋಗೋದು ಲಿಸ್ಟ್ ಇದೆ. ನಾನು ಈಗ ನಮ್ಮ ನರೇಂದ್ರ ಮೋದಿಜಿಯವರು ಒಂದು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ನಮಗೆ ಕಲಬುರಗಿಯಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ಆಶ್ವಾಸನೆ ಕೊಡ್ತೇನೆ, ಆ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ಶುರು ಆದ ಕೂಡಲೇ ಕಮ್ಸೆ ಕಮ್ 10,000 ಜನರಿಗೆ ಗುರುಮಿಟ್ಕಲ್ ಕ್ಷೇತ್ರದಿಂದ ನಮ್ಮ ನಾಯಕರ ಮುಖಾಂತರ ಮಾಡ್ಕೊಡ್ತೀವಿ ಇವತ್ತು. ಅದಕ್ಕೆ ನಾವು ನಿಮಗೆ ಜಾಸ್ತಿ ಬಹಳ ನೀವು ಮದುವೆಗಳು ಬಹಳ ಇವೆ, ಇನ್ನು ಬಹಳಷ್ಟು ಮಾತಾಡೋದಿದೆ. ಇವತ್ತು ಕೇವಲ.